50, 100 ಸಹಾಯವನ್ನು ಕೊಟ್ಟು ಆ ಜೀವವನ್ನು ಮರಳಿ ಪಡೆಯತಕ್ಕಂತಹ ತಾವೊಂದು ಉತ್ತಮ ವಾತಾವರಣ ತಮ್ಮಿಂದ. ನನ್ನ ಸರ್ವ ಜನಾಂಗದ ಶಾಂತಿಯ ಎಲ್ಲ ಧರ್ಮದ ನಾಗರಿಕ ಬಂಧುಗಳೇ, ನಾವು ಇವತ್ತು ಈ ತಡರಾತ್ರಿಯಲ್ಲಿ ತಾವು ವೀಕ್ಷಿಸಿರ್ಬೋದು. ನಾವು ಯಾತಕ್ಕಾಗಿ ಈ ಒಂದು ಕಂಬಿಮಾಣ ಸರ್ಕಲ್ನಲ್ಲಿ ನಾವು ಇವತ್ತು ಜಮಾಗೊಂಡಿರತಕ್ಕಂತಹ ಉದ್ದೇಶ, ನಮ್ಮ ಸಹೋದರನಾಗಿರತಕ್ಕಂತಹ ಆಬಿದ್ರವರ ಪರವಾಗಿ ನಾವು ಎಲ್ಲರೂ ಕೂಡ ಸಹಾಯ ಮಾಡುವ ಒಂದು ನಿರೀಕ್ಷೆಯಲ್ಲಿ ನಾವು ನೀವೆಲ್ಲರೂ ಕೂಡ ಇವತ್ತು ಮುಂದೆ ಬಂದಿದ್ದೀರಿ. ಕನಿಷ್ಠ ಪಕ್ಷ ತಮಗೆಲ್ಲ ಗಮನಿಸಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ನಿರಂತರವಾಗಿ 3 ದಿನಗಳ ಹಿಂದೆ ನಮ್ಮ ವಿಡಿಯೋ ನಮ್ಮ ಕಣ್ಮುಂದೆನೇ ಹರಿದಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಹೇಳಿರತಕ್ಕಂತಹ ಯಾವುದೇ ಒಂದು ಹಣದ ಆ ಒಂದು ಸಂಖ್ಯೆ ರೀಚ್ ಆಗಿಲ್ಲ. ಕನಿಷ್ಠ ಪಕ್ಷ ಒಂದು 7% ಕೂಡ ದುಡ್ಡು ಬಂದಿಲ್ಲ ಅಂತ ಹೇಳಿ ಕೂಡ ನಮಗೆ ಮಾಹಿತಿ ಸಿಕ್ಕಿದೆ. ಈ ಪ್ರಕಾರ ಈ ನನ್ನ ವಿಡಿಯೋವನ್ನು ವೀಕ್ಷಿಸಿರತಕ್ಕಂತಹ ಸರ್ವ ಧರ್ಮರಿಯಲ್ಲಿ ಸರ್ವ ನನ್ನ ನಾಗರಿಕ ಬಂಧುಗಳಲ್ಲಿ ನಾನು ಕೇಳುವುದೇನೆಂದರೆ, ಪಾಪ ತಾವು ದಯವಿಟ್ಟು ಈ ಪೋಸ್ಟರ್ ಅನ್ನು ನೀವು ವೀಕ್ಷಿಸಿರ್ಬೋದು. ದಯವಿಟ್ಟು ತಮ್ಮ ಕೈಯಲ್ಲಿ ಆಗುವಂತಕ್ಕಂತಹ ಸಹಾಯ 50, 100 ಸಹಾಯವನ್ನು ಕೊಟ್ಟು ಆ ಜೀವವನ್ನು ಮರಳಿ ಪಡೆಯತಕ್ಕಂತಹ ತಾವೊಂದು ಉತ್ತಮ ವಾತಾವರಣ ತಮ್ಮಿಂದಾಗ್ಲಿ ಕೂಡ ಹೇಳುತ್ತಾ ಕೂಡ ನಾನು ಹೇಳ್ಕೊಳ್ತಾ ಇದ್ದೀನಿ. ಯಾಕೆ ಗೊತ್ತಾ, ನಮ್ಮಿಂದ ಆಗುತ್ತಕ್ಕಂತಹ ಒಂದು ಸಹಾಯ ಇದಾಗಿದೆ. ಅದು ಕೂಡ ಸ್ಪೆಷಲ್ ನಾವು ಈ ಒಂದು ರಂಜಾನ್ ತಿಂಗಳಲ್ಲಿ ನಾವು ನೀವೆಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ವೀಕ್ಷಿಸಿರತಕ್ಕಂತಹ ಯಾವುದೇ ಜಾತಿ ಇರಲಿ, ಇಲ್ಲಿ ಜಾತಿ ಇಲ್ಲ, ಇಲ್ಲಿ ಮಾನವ ಜಾತಿ ಎಂಬ ಎಲ್ಲರ ಶರೀರದಲ್ಲಿ ಇರತಕ್ಕಂತಹ ರಕ್ತ ಒಂದೇ ಎಂಬ ಉದ್ದೇಶದೊಂದಿಗೆ ನಾವು ನೀವೆಲ್ಲರೂ ಕೂಡ ಯಾವುದೇ ಜಾತಿಯನ್ನು ಬದಿಗಿಟ್ಟು ನಾವು ಒಂದು ಮಾನವ ಶಕ್ತಿಯಿಂದ ಬೆಳೆಸಬೇಕು ಎಂಬ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಹಮ್ಮಿಕೊಂಡಿರತಕ್ಕಂತಹ ಈ ಸಣ್ಣ ಪುಟ್ಟ ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮೀಯರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಆಗಿ ಕೇಳಿಕೊಳ್ಳುವುದೇನೆಂದರೆ, ತಮ್ಮಲ್ಲಾಗತಕ್ಕಂತಹ ಸಹಾಯ, ಆ ಒಂದು ಆಬಿದನ ಸಂಕಷ್ಟಗಳು ವೀಕ್ಷಿಸಿರುವ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಕೊನೆ ಉಸಿರಾಡುವತಕ್ಕಂತಹ ಸನ್ನಿವೇಶ ಎದುರಾಗಿದೆ. ನಮ್ಮ ಡಾಕ್ಟರ್ ಹೇಳ್ತಿದ್ದಾರೆ, ಈಗ ಆ ಒಂದು ಆಬಿದನ ಕಣ್ಣೀರು ಒಂದು ರಕ್ತ ಶರೀರವಾಗಿ ಪರಿವರ್ತನೆಗೊಳ್ಳತಕ್ಕಂತಹ ಒಂದು ಅಂತಿಮ ಘಟ್ಟಕ್ಕೆ ತಲುಪಿದೆ. ದಯವಿಟ್ಟು ನಮ್ಮ ಈ ವಿಡಿಯೋವನ್ನು ವೀಕ್ಷಿಸಿರತಕ್ಕಂತಹ ಎಲ್ಲ ಜಾತಿಯ ನೇತಾರರು, ಎಲ್ಲ ಜಾತಿಯ ಧರ್ಮಗುರುಗಳು, ಎಲ್ಲ ಜಾತಿಯ ಮಾನವ ಜನಾಂಗದವರು ಎಲ್ಲರೂ ಕೂಡ ಸಹಕರಿಸಿ, 50, 100 ಕೊಟ್ಟು ಸಹಕರಿಸಿ ಕೇಳಿ ಕೂಡ ನಿಮ್ಮ ಹತ್ರ ನಾನು ಹೃದಯಾಂತಳದಿಂದ ನಾನು ಕೇಳ್ಕೊಳ್ಳುತ್ತಾ ಇದ್ದೇನೆ. ಇಂತಿ ತಮ್ಮ ವಿಶ್ವಾಸ ಸತ್ತಾರಿಚಾಗಿದೆ ಹೇಳ.
ನೋಡಿ, ನಾವು ಈ ಊರಿಗೆ ಈ ಮಗುವನ್ನು ನೋಡಲು ನಮ್ಮ ಊರಿನ ಇಡೀ ನಮ್ಮ ಯುವಕರು, ನಮ್ಮ ಊರಿನ ಪಳ್ಳಿ ಸೆಕ್ರೆಟರಿ ಆದವರು ಎಲ್ಲರೂ ಸೇರಿ ನಾವು ಇಲ್ಲಿಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತೇಳಿ, ಒಂದು ಜೀವ ಉಳಿಸುವ ಪರವಾಗಿ, ಒಂದು ಜೀವನಕ್ಕೋಸ್ಕರ ನಾವು ಬಂದಿದ್ದೀವಿ. ಯಾರು ಶಾಶ್ವತವಲ್ಲ ಈ ದುನಿಯಾ ಮೇಲೆ, ಯಾರು ಶಾಶ್ವತವಾಗಿ ಉಳಿಯಲ್ಲ. ಯಾರು ಕಂಡು ಕಾಣದಂಥ ಒಂದು ಪರಿಸ್ಥಿತಿಗೆ ಮಾಡಬೇಡಿ. ಈ ಪೋಸ್ಟರ್ ಆದಷ್ಟು ಶೇರ್ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ, 100, 50, 200, 500, 1000ನ ಎಷ್ಟು ಆಗುತ್ತೋ ಅಷ್ಟು ನಿಮ್ಮ ಕೈಯಲ್ಲಿ ಆದ ಸಹಾಯ ಮಾಡಿ. ಎಲ್ಲರೂ ನಿಮ್ಮ ಕೈ ಮುಂದೆ, ನಿಮ್ಮ ಮುಂದೆ ನಾವು ಕೈ ಚಾಚಲು ಕಾರಣ ಇರೋದರಿಂದ ಯಾರೂ ಕೈ ಚಾಚಲ್ಲ. ಅಷ್ಟು ಕಷ್ಟದಿಂದ ನಾವು ಹೇಳ್ತಾ ಇದ್ದೀವಿ. ದಯವಿಟ್ಟು ನಿಮ್ಮಲ್ಲಿ ಬೇಡ್ಕೊಳ್ಳೋದು ಒಂದೇ ಇದು, ಈ ಮಗುವನ್ನು ಉಳಿಸಿ.
ದಯವಿಟ್ಟು ಆ ಮಗುವಿಗೆಗೋಸ್ಕರ ಎಲ್ಲರೂ ಸಹಾಯ ಮಾಡಿ, ಅಷ್ಟೇ ಕೇಳ್ಕೊಳ್ತೇನೆ. ನೋಡಿ, ನಮಗೆ ಯಾರಿಗೂ ರೋಗ ಅಂತ ಬರದಂಥ ಒಂದು ಪರಿಸ್ಥಿತಿ ಬರಲಿ ಅಂತ ಕೇಳಿಕೊಂಡು ನೋಡಿ, ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಮರಿಬೇಡಿ, ಆದಷ್ಟು ಶೇರ್ ಮಾಡಿ, ಆದಷ್ಟು ಸಹಾಯ ಮಾಡಿ. ನಿಮ್ಮಲ್ಲಿ ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ.
ಕಂಬಿಬಾಣದ ನಿವಾಸಿಯಾದ ಅಜೀಮ್ರವರ ಮಗ ಹಾಗೂ ನಮ್ಮ ಸಹೋದರರಾದ ಆಬಿದ್ರವರಿಗೆ ಚಿಕಿತ್ಸೆಗೆ ನೆರವು ಕೋರಿ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ನೋಡಿ, ನಮ್ಮ ಸಹೋದರ ಇಂಥ ಒಂದು ಸ್ಥಿತಿಯಲ್ಲಿದ್ದಾರೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸಬೇಕು. ವಿಷಯ ಏನು ಅಂತ ಹೇಳಿದ್ರೆ, ರೋಗ ದೇವರು ಕೊಡೋದು, ಅದು ನಾವು ಅಲ್ಲಾಹನ ವಿಧಿ ಅಂತೇಳಿ ನಾವು ಏನು ಸ್ವೀಕರಿಸಲು ತಯಾರಿದ್ದೇವೆ. ಆದರೆ ನಮ್ಮ ಕಣ್ಣು ಮುಂದೆ ಅವರು ಸಹಾಯಕ್ಕಾಗಿ ಹಾತೊರೆಯುತ್ತಿದ್ದಾರೆ. ಅವರ ಚಿಕಿತ್ಸೆಗೆ ಖರ್ಚು ವೆಚ್ಚ ಸುಮಾರು ಆಗುವುದರಿಂದ, ಎಲ್ಲರೂ ಬಡವರಾಗಿದ್ದರಿಂದ ಅವರಿಗೆ ಚಿಕಿತ್ಸೆಗೆ ಹಣದ ಅವಶ್ಯಕತೆ ಇರುತ್ತದೆ. ಒಂದು ಜೀವ ಉಳಿಸುವುದು ನಮ್ಮ ಅವಶ್ಯಕತೆ. ನಮ್ಮ ಕಣ್ಣ ಮುಂದೆ ಇದ್ದಾರೆ ಅವರು, ನಮ್ಮ ಕಣ್ಣ ಮುಂದೆ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹಕರಿಸಿ, ಆದಷ್ಟು ಶೇರ್ ಮಾಡಿ, ಒಂದು ಜೀವ ಉಳಿಸಲು ನಾವೆಲ್ಲರೂ ಕೈ ಜೋಡಿಸೋಣ. ಜಾತಿ ಧರ್ಮ ಎಲ್ಲ ಬದಿಗಿಟ್ಟು ಒಂದು ಮಾನವೀಯತೆ ದೃಷ್ಟಿಯಿಂದ ನಾವೆಲ್ಲರೂ ಕೈ ಜೋಡಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಇದು 3 ದಿನದ ಜೀವನ. ಇಲ್ಲಿ ಯಾರು ಹೋಗಬೇಕಾದ್ರೆ ಏನೂ ತಕೊಂಡು ಹೋಗೋದಿಲ್ಲ. ಇರುವಷ್ಟು ದಿನ ನಮ್ಮಿಂದ ಆಗುವಷ್ಟು ಸಹಾಯಗಳನ್ನು ನಾವು ಸಣ್ಣ ಪುಟ್ಟದಾಗಿ ಮಾಡೋಣ. ಇನ್ಶಾ ಅಲ್ಲಾ ಎಲ್ಲರೂ ದುವಾ ಮಾಡಿ. ಹಣ ಅದು ದೇವರು ಕೊಡೋದು, ದುವಾ ಮೇಯ್ನು, ದುವಾ ಇಂಪಾರ್ಟೆಂಟ್. ಪ್ರತಿಯೊಬ್ಬರೂ ಈ ಸಹೋದರನಿಗಾಗಿ ದುವಾ ಮಾಡಿ. ಇನ್ಶಾ ಅಲ್ಲಾ ಎಲ್ಲ ಸರಿಯಾಗುತ್ತೆ. ಎಲ್ಲರೂ ಸಹಕರಿಸಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ഈ കൊച്ചനുജന്റെ ജീവൻ അപകടത്തിലാണ്. എത്രയും പെട്ടെന്ന് ചികിത്സ നൽകിയില്ലെങ്കിൽ ഈ കൊച്ചനുജൻ മരണപ്പെട്ടു പോകും. മരണത്തെ മുഖാമുഖം കാണുന്ന ഈ കൊച്ചനുജനെ നിങ്ങൾ എല്ലാവരും ഒന്ന് സഹായിക്കും.
എന്റെ മോനെ മരണത്തിലേക്ക് വിട്ടുകൊടുക്കരുത് ആരും. എന്റെ മോനെ ആരും കൈവിടല്ല. എന്റെ മോനെ എനിക്ക് വേണം. ഞാൻ അത്രയും കഷ്ടപ്പെട്ട് വളർത്തിയ മോനാണ്. എന്റെ മോനെ ആരും കൈവിടല്ലേ. എന്റെ മോനിക്ക് ഒരു ബാത്റൂമിൽ പോകാൻ പോലും വയ്യ.
ഖുർആൻ മനപ്പാടാക്കി കുറേ മക്കൾക്ക് ഇൽമ പഠിപ്പിക്കാനായിരുന്നു എന്റെ ആഗ്രഹം. ഇത് ഇങ്ങനെ ആയിപ്പോയി. എല്ലാവരും സഹായിക്കണം.
ഈ പ്രിയപ്പെട്ട കൊച്ചനുജന് നമ്മളോട് പറയുന്നത് ഖുർആൻ മനപ്പാടാക്കി ഒരുപാട് മക്കൾക്ക് ഇൽമ പഠിപ്പിച്ചു കൊടുക്കാനാണ് എന്റെ ആഗ്രഹം. ഞാൻ ഈ സ്ഥിതിയിലായിപ്പോയി, എന്നെ ഒന്ന് സഹായിക്കണേന്ന്. അസ്സലാമു അലൈക്കും, എല്ലാവർക്കും നമസ്കാരം. Amarshan ആണ്. പ്രിയപ്പെട്ടവരെ, ഞാനിപ്പോൾ ഉള്ളത് കർണാടക Kudagu ജില്ലയിലെ kushalnagar sundikoppa കമ്പിവേണ എന്ന പ്രദേശത്ത് താമസിക്കുന്ന 23 വയസ്സ് മാത്രം പ്രായമുള്ള ആബിദ് എന്ന് പറയുന്ന കൊച്ചനുജൻ ഒരുപാട് ജീവിത സ്വപ്നത്തോടെ ഖുർആൻ മനപ്പാഠമാക്കണം, ദീനിൽ ഉന്നത പഠനം നേടി ഒരുപാട് മക്കൾക്ക് ഇൽമ പഠിപ്പിച്ചു കൊടുക്കണമെന്ന് ആഗ്രഹിച്ച് ഹിഫ്ള് ഖുർആൻ മംഗലാപുരം പഠിച്ചുകൊണ്ടിരിക്കുമ്പോഴാണ് ലെൻസിന് തകരാറ് സംഭവിച്ച് ശ്വാസം പോലും എടുക്കാൻ പറ്റാത്ത അവസ്ഥയിൽ ഓക്സിജൻ മെഷീന്റെ സഹായത്തോടെ ശ്വാസം നിലനിർത്തി ജീവിക്കുന്നത്. വളരെ എമർജൻസിയായി ലെൻസ് മാറ്റിവെച്ചില്ലെങ്കിൽ ഈ കൊച്ചനുജൻ മരണപ്പെട്ടു പോകും. നിങ്ങളെല്ലാവരും ഒന്ന് സഹായിക്കണേ. 60 ലക്ഷം രൂപ അടിയന്തരമായി കണ്ടെത്തിയാൽ മാത്രമേ ഈ കൊച്ചനുജന്റെ ജീവൻ രക്ഷിക്കാൻ നമുക്ക് സാധിക്കുള്ളൂ. നിലവിൽ MGM Chennai ഹോസ്പിറ്റലാണ് ചികിത്സ. ആബിദിന്റെ സഹോദരന്റെ പേരിലുള്ള അക്കൗണ്ട് നമ്പറും മറ്റു ഡീറ്റെയിൽസും ഈ വീഡിയോയുടെ കൂടെ ചേർക്കുന്നു. ഗൂഗിൾ പേയിലോ ഫോൺ പേയിലോ നിങ്ങൾക്ക് പണം അയക്കാൻ എന്തെങ്കിലും തടസ്സം നേരിട്ടാൽ QR code വഴിയോ നേരിട്ട് അക്കൗണ്ടിലേക്കോ സെൻഡ് ചെയ്ത് ഒന്ന് കരുണ കാണിക്കണേ. ഓരോ നിമിഷം വൈകുന്തോറും ആരോഗ്യനില വഷളാവുകയാണ്. വളരെ പെട്ടെന്ന് ലെൻസ് മാറ്റി വെച്ചില്ലെങ്കിൽ കൂടുതൽ ആരോഗ്യനില വഷളായി ചിലപ്പോൾ ഹാർട്ട് സഹിതം മാറ്റേണ്ട ഒരു സാഹചര്യത്തിലായി മാറുമെന്നാണ് ഡോക്ടർമാർ അറിയിച്ചിട്ടുള്ളത്. വളരെ സങ്കടകരമായ അതീവ ഗുരുതരപരമായ ഒരു അവസ്ഥയാണ്. ഈ വീഡിയോ നിങ്ങളുടെ എല്ലാവരുടെയും ബന്ധങ്ങളിലേക്കും സൗഹൃദങ്ങളിലേക്കും കുടുംബങ്ങളിലേക്കും വളരെ പെട്ടെന്ന് തന്നെ ഷെയർ ചെയ്തുകൊണ്ട് പരമാവധി സഹായം ലഭിക്കാനുള്ള ഒരു സാധ്യത ഉണ്ടാക്കി തരണേ. ആരോഗ്യനില വഷളായി ലെൻസ് മാറ്റിവെക്കാൻ സാധിച്ചില്ലെങ്കിൽ ഈ കൊച്ചനുജൻ മരണത്തിലേക്ക് പോകുന്ന കാഴ്ച നാം കാണേണ്ടി വരും. അങ്ങനെയൊന്നും സംഭവിക്കല്ലേ എന്നുള്ള ഒരു പ്രാർത്ഥനയിലാണ് ഒരു നാട് മുഴുവൻ ഒറ്റക്കെട്ടായി ആബിദ് എന്ന് പറയുന്ന കൊച്ചനുജന്റെ ജീവൻ രക്ഷിക്കാൻ വേണ്ടി സഹായ അഭ്യർത്ഥനയുമായി നിങ്ങളുടെ മുന്നിലേക്ക് വന്നിട്ടുള്ളത്.